ಇನ್ನು ರಾಜ್ಯದಲ್ಲಿ ಮುಂಗಾರು ಅಬ್ಬರಕ್ಕೆ ಭಾರಿ ಅವಾಂತರಗಳು ಸೃಷ್ಟಿಯಾಗ್ತಾ ಇದ್ದಾವೆ. ಒಂದು ಕಡೆ ಗುಡ್ಡ ಕುಸಿತ, ಮತ್ತೊಂದು ಕಡೆ ಪ್ರವಾಹದಿಂದ ಕರಾವಳಿಯ ಜನರು ಈಗ ತತ್ತರಿಸಿ ಹೋಗಿದ್ದಾರೆ. ರಾಜ್ಯದಲ್ಲಿ ಮುಂಗಾರು ಅಬ್ಬರಕ್ಕೆ ಸಾಕಷ್ಟು ಅವಾಂತರ. ಕೆಲವೊಂದು ಜಿಲ್ಲೆಗಳಲ್ಲಿ ಮಳೆ ಸ್ವಲ್ಪ ತಗ್ಗಿದೆ, ಆದರೆ ದಕ್ಷಿಣ ಕನ್ನಡದಲ್ಲಿ ಮಳೆ ಬರ್ತಾ ಇದೆ. ಇನ್ನೊಂದು ಕಡೆ ಜನರ ಸಮಸ್ಯೆ ಆಲಿಸಲಿಕ್ಕೆ ರಾಜ್ಯ ಬಿಜೆಪಿ ಪಾಳೆಯ ಮುಂದಾಗ್ತಾ ಇದೆ. ರಾಜ್ಯ ಬಿಜೆಪಿ ಉಸ್ತುವಾರಿ ಪ್ರವಾಸದ ಬೆನ್ನಲ್ಲೇ ಒಂದು ಕಡೆ ಈಗ ಅಲರ್ಟ್ ಆಗಿದ್ದಾರೆ ರಾಜ್ಯ ಬಿಜೆಪಿ ನಾಯಕರುಗಳು. ಮಳೆ ಹಾನಿ ಪ್ರದೇಶಗಳಿಗೆ ಭೇಟಿ ನೀಡಲಿಕ್ಕೆ ನಿರ್ಧಾರ ಮಾಡಿದ್ದಾರೆ. ರಾಧಾ ಮೋಹನ್ ಅಗರ್ವಾಲ್ ಬಿಜೆಪಿ ನಾಯಕರಿಂದ ಮಳೆ ಹಾನಿ ಪ್ರದೇಶವನ್ನ ಅಲ್ಲಿ ರೌಂಡ್ ಹೊಡಿತಾರೆ, ಏನೇನು ಸಮಸ್ಯೆ ಆಗಿದೆ ಅಂತ. ಮಳೆ ಬಂದರೂ ರೈತರಿಗೆ ಬಿತ್ತನೆ ಬೀಜವನ್ನ ವಿತರಿಸಿಲ್ಲ, ಸರ್ಕಾರಕ್ಕೂ ಕೂಡ ಟಾಂಗ್ ಕೊಡ್ತಾ ಇದ್ದಾರೆ ಬಿಜೆಪಿಯವರು. ಸರ್ಕಾರಕ್ಕೆ ಬಿಸಿ ಮುಟ್ಟಿಸ್ಲಿಕ್ಕೆ ಈಗ ಕೇಸರಿ ಪಡೆ ಮುಂದಾಗಿದೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಇನ್ನು ರಾಜ್ಯ ಬಿಜೆಪಿ ಉಸ್ತುವಾರಿ ರಾಧಾ ಮೋಹನ್ ಅಗರ್ವಾಲ್ ಏನಿದಾರಲ್ಲ, ಅವರು ಇಡೀ ಎಂಟೈರ್ ಸ್ಟೇಟ್ ಒಂದು ಕಡೆ ರೌಂಡ್ ಹೊಡಿತಾರೆ, ಎಲ್ಲೆಲ್ಲಿ ಸಮಸ್ಯೆ ಆಗಿದೆ. ಈಗ ಈಗ ಆಲ್ರೆಡಿ ಗೊತ್ತಿರೋ ಹಾಗೆ ಸಹಜವಾಗಿ ದಕ್ಷಿಣ ಕನ್ನಡದಲ್ಲಿ ಚಿಕ್ಕಮಗಳೂರು ಮತ್ತು ಕೊಡಗು ಈ ಭಾಗದಲ್ಲಿ ಸಾಕಷ್ಟು ಸಮಸ್ಯೆ ಆಗಿದೆ. ಆಮೇಲೆ ಹವಾಮಾನ ಇಲಾಖೆ ರೆಡ್ ಅಲರ್ಟ್ ಅನ್ನು ಕೂಡ ಘೋಷಣೆ ಮಾಡಿತ್ತು. ಈಗ ಸ್ವಲ್ಪ ಮಟ್ಟಿಗೆ ಮಳೆ ತಗ್ಗಿದ್ರೂ ಕೂಡ ಮಳೆ ನಿಂತರೂ ಮಳೆ ಅವಾಂತರ ಕಮ್ಮಿ ಆಗಿಲ್ಲ. ಮಳೆ ಬರ್ತಾ ಇಲ್ಲ ಅಂತಿಲ್ಲ, ಬರ್ತಾ ಇದೆ. ಮಳೆ ನಿಂತರೂ ಕೂಡ ಮಳೆ ಅವಾಂತರ ಕಮ್ಮಿ ಆಗಿಲ್ಲ. ನೋಡಿ, ದೃಶ್ಯಾವಳಿ ಗಮನಿಸ್ತಾ ಇದ್ದೀರಾ. ಇದು ಈಜುಕೊಳ ಅಂತೂ ಅಲ್ಲ, ಇದು ಸಮುದ್ರ ಅಂತೂ ಅಲ್ಲ, ಇದು ನಗರ ಪ್ರದೇಶ. ಮನೆ ಮುಂಭಾಗದಲ್ಲೇ ನೀರು, ಜಲ ದಿಗ್ಬಂಧನ ಆಗಿದೆ. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನಮ್ಮ ಪ್ರತಿನಿಧಿ ವಿವೇಕ್ ಕೊಡ್ತಾ ಹೋಗ್ತಾರೆ. ವಿವೇಕ್, ಒಂದು ಕಡೆ ಇಡೀ ರಾಜ್ಯದಾದ್ಯಂತ ವರುಣ ಅಬ್ಬರಿಸಿ ಬೊಬ್ಬರಿತಾ ಇದ್ದಾರೆ, ಸಾಕಷ್ಟು ಅವಾಂತರಗಳು ಸೃಷ್ಟಿಯಾಗಿದ್ದಾವೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ರೆಡ್ ಅಲರ್ಟ್ ಅನ್ನು ಕೂಡ ಘೋಷಣೆ ಮಾಡಿದ್ದಾರೆ. ಈ ಬೆನ್ನಲ್ಲೇ ರಾಜ್ಯ ಬಿಜೆಪಿ ಉಸ್ತುವಾರಿ ರಾಧಾ ಮೋಹನ್ ಅಗರ್ವಾಲ್ ಈಗ ರಾಜ್ಯ ಪ್ರವಾಸವನ್ನು ಕೈಗೊಂಡಿದ್ದಾರೆ. ಮತ್ತೊಂದು ಕಡೆ ಎಲ್ಲೆಲ್ಲಿಗೆ ಫಸ್ಟ್ ಆಫ್ ಆಲ್ ಈಗ ಹೋಗ್ತಾರೆ ಅದು ದೊಡ್ಡ ವಿಚಾರಗಳು. ಆಮೇಲೆ ಏನು ಕ್ರಮಗಳನ್ನು ತೆಗೆದುಕೊಳ್ತಾರೆ ರಾಜ್ಯ ಸರ್ಕಾರದ ವಿರುದ್ಧವಾಗಿ ಅಂತ.
ಎಸ್ ಸಚಿನ್, ಈಗಾಗಲೇ ಮೊನ್ನೆ ಅಷ್ಟೇ ರಾಜ್ಯಕ್ಕೆ ರಾಧಾ ಮೋಹನ್ ದಾಸ್ ಅಗರ್ವಾಲ್ ಅವರು ಭೇಟಿ ನೀಡಿದ್ರು. ಈ ಭೇಟಿ ನೀಡಿದಂತಹ ಸಂದರ್ಭದಲ್ಲಿ ಹಲವು ಟಾಸ್ಕ್ ಗಳನ್ನ ರಾಜ್ಯ ನಾಯಕರಿಗೆ, ಅಂದ್ರೆ ರಾಜ್ಯ ಬಿಜೆಪಿ ನಾಯಕರಿಗೆ ನೀಡಿ ಹೋಗಿದ್ರು. ಸರ್ಕಾರ ವಿರುದ್ಧ ಹೋರಾಟ ಮಾಡೋದು, ಒಂದಾಗಿ ಹೋರಾಟ ಮಾಡೋದು, ಪಕ್ಷ ಸಂಘಟನೆ ಮಾಡೋದು, ಈ ರೀತಿಯಾಗಿ ಬೇರೆ ಬೇರೆ ಹಲವು ಟಾಸ್ಕ್ ಗಳನ್ನ ನೀಡಿ ಹೋಗಿದ್ರು. ಹಾಗಾಗಿ ಈಗ ರಾಧಾ ಮೋಹನ್ ದಾಸ್ ಬಂದಿ ಹೋದ್ಮೇಲೆ ಮತ್ತೆ ರಾಜ್ಯದ ನಾಯಕರು ಆಕ್ಟಿವ್ ಆಗಲಿದ್ದಾರೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಈಗಾಗಲೇ ಮಳೆ ಹಾನಿ ಸಾಕಷ್ಟು ಕಡೆ ಆಗಿದೆ, ಮತ್ತೆ ಈಗಾಗಲೇ ದಕ್ಷಿಣ ಕನ್ನಡ ಕೂಡ ರೆಡ್ ಅಲರ್ಟ್ ನಲ್ಲಿದೆ, ಮತ್ತೆ ಕರ್ನಾಟಕದ ಬಹುತೇಕ ಜಾಗಗಳು ಕೂಡ ಯೆಲ್ಲೋ ಅಲರ್ಟ್ ಘೋಷಣೆ ಆಗಿದೆ. ಹಾಗಾಗಿ ಈಗಾಗಲೇ ಕೆಲವೊಂದು ಕ್ಷೇತ್ರಗಳಲ್ಲಿ ಅವರ ಎಂ ಎಲ್ ಎಗಳು ಮತ್ತೆ ಶಾಸಕರಾದಂತವರು ಮತ್ತೆ ಅಲ್ಲಿನ ಜಿಲ್ಲಾ ಉಸ್ತುವಾರಿಗಳಾದಂತವರು, ಅಂದ್ರೆ ಪಕ್ಷದಿಂದ ಜಿಲ್ಲಾ ಉಸ್ತುವಾರಿ, ಜಿಲ್ಲಾ ಅಧ್ಯಕ್ಷರು ಅಂತ ಏನ್ ನೇಮಕ ಮಾಡಿರ್ತಾರೆ, ಇವರೆಲ್ಲರೂ ಕೂಡ ತಮ್ಮ ತಮ್ಮ ಕ್ಷೇತ್ರದಲ್ಲಿ ಏನೇನು ಅಂದ್ರೆ ಯಾವ ರೀತಿಯಾಗಿ ಮಳೆ ಹಾನಿಯಾಗಿದೆ ಆ ಮಳೆ ಹಾನಿ ಪ್ರದೇಶಗಳಿಗೆ ಭೇಟಿ ನೀಡಿ ಅವರ ಕುಟುಂಬಗಳಿಗೆ ಸಾಂತ್ವನ ಹೇಳತಕ್ಕಂಥದ್ದು. ಈಗಾಗ್ಲೇ ಒಂದು ಐದು ಜನ ಐದು ಜನ ಮೃತಪಟ್ಟಿದ್ದಾರೆ ಮಳೆ ಹಾನಿಯಿಂದ. ಆ ಐದು ಜನ ಮೃತಪಟ್ಟ ಕುಟುಂಬಗಳಿಗೆ ಸಾಂತ್ವನ ಹೇಳ್ತಕ್ಕಂಥದ್ದು. ಮತ್ತೆ ಮಳೆ ಹಾನಿ ಪ್ರದೇಶಗಳಿಗೆ ಇಲ್ಲಿವರೆಗೂ ಕೂಡ ಯಾವುದೇ ಸರ್ಕಾರದಿಂದ ಯಾರು ಕೂಡ ಸರ್ಕಾರದ ಸಚಿವರು ಇಲ್ಲಿವರೆಗೂ ಭೇಟಿ ನೀಡಿರಲಿಲ್ಲ. ನಿನ್ನೆ ಅಷ್ಟೇ ದಿನೇಶ್ ಗುಂಡೂರಾವ್ ಭೇಟಿ ನೀಡಿತ್ತು. ಅದನ್ನ ಹೊರತುಪಡಿಸಿ ಯಾವುದೇ ಸಚಿವರು ಬೇರೆ ಬೇರೆ ಅವರ ಅಂದ್ರೆ ಅವರ ಜಿಲ್ಲಾ ಉಸ್ತುವಾರಿ ಏನಿದ್ದಾರೆ ಆ ಜಾಗಗಳಿಗೆ ಹೋಗಿ ಭೇಟಿ ನೀಡಿರಲಿಲ್ಲ. ಅದನ್ನು ಕೂಡ ಒಂದು ದೊಡ್ಡ ಅಸ್ತ್ರವಾಗಿ ಮಾಡಿಕೊಳ್ಳಲು ಬಿಜೆಪಿ ಮುಂದಾಗಿದೆ. ಅವ್ರು ಹೋಗಕ್ಕೂ ಮುಂಚಿತವಾಗಿ ನಾವು ಭೇಟಿ ನೀಡಿ ಜನರಿಗೆ ಸಾಂತ್ವನ ಹೇಳ್ತಕ್ಕಂಥದ್ದು. ಮತ್ತೆ ಈಗಾಗ್ಲೇ ಏನು ಈ ರೀತಿ ಮಳೆ ಹಾನಿಯಿಂದ ರೈತರ ರೈತರಿಗೂ ಬಿತ್ತನೆ ಬೀಜ ನೀಡಬೇಕಿತ್ತು, ಸರ್ಕಾರ ರೈತರಿಗೂ ಯಾವುದೇ ಬಿತ್ತನೆ ಬೀಜ ನೀಡಿಲ್ಲ. ಮತ್ತೆ ಮಳೆ ಹಾನಿ ಮತ್ತೆ ಅತಿವೃಷ್ಟಿ, ಅನಾವೃಷ್ಟಿ, ಬೆಳೆ ಬೆಳೆ ಹಾನಿ, ಈ ರೀತಿಯಾಗಿ ಬೆಳೆ ಪರಿಹಾರ ಇದೆಲ್ಲವೂ ಕೂಡ ಸರ್ಕಾರ ಯಾವುದೂ ಕೂಡ ಇನ್ನ ಮಾಡಿಲ್ಲ. ಹಾಗಾಗಿ ಈ ಎಲ್ಲಾ ಅಂಶಗಳನ್ನ ಇಟ್ಕೊಂಡು ಆ ಜಿಲ್ಲೆಗಳಿಗೆ ಭೇಟಿ ಮಾಡಿ ಅಲ್ಲಿನ ಜನರಿಗೆ ಧೈರ್ಯ ತುಂಬತಕ್ಕಂಥದ್ದು, ಮತ್ತೆ ಸರ್ಕಾರ ವಿರುದ್ಧ ಆ ಕ್ಷೇತ್ರಕ್ಕೆ ಹೋಗಿ ಅಲ್ಲಿ ಸುದ್ದಿಗೋಷ್ಠಿಗಳನ್ನ ಮಾಡೋದು, ಈ ರೀತಿಯಾಗಿ ಒಂದ್ ರೀತಿಯಾಗಿ ಸರ್ಕಾರದ ವಿರುದ್ಧ ಕಂಪ್ಲೀಟ್ಲಿ ಆಕ್ರೋಶ ಹೊರ ಇದನ್ನ ದೊಡ್ಡ ಮಟ್ಟದ ಅಸ್ತ್ರ ಮಾಡಿಕೊಳ್ಳಲು ಈಗ ಬಿಜೆಪಿ ಪಾಳಯ ಮುಂದಾಗಿದೆ. ಸಚಿನ್.
ಧನ್ಯವಾದ ವಿವೇಕ್ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.